Hi everyone, welcome to Knowledge Prapancha. In this video, ವಿಟಮಿನ್ಗಳು, ಅವುಗಳ ಕೊರತೆಯಿಂದ ಬರುವ ಕಾಯಿಲೆ, ಆಹಾರ ಮೂಲಗಳು. Vitamin deficiency and vitamin rich foods. Vitamin A ಡೆಫಿಷಿಯನ್ಸಿಯಿಂದ ರಾತ್ರಿ ಗುರುಡುತನ ಬರುತ್ತದೆ. ವಿಟಮಿನ್ ಎ ರಿಚ್ ಫುಡ್ಸ್ ಮೀನು, ಕೋಳಿ, ದನದ liver, carrot. Vitamin B one ಡೆಫಿಷಿಯನ್ಸಿಯಿಂದ berry berry ಕಾಯಿಲೆ ಬರುತ್ತದೆ. Vitamin B one rich foods ಆಲೂಗೆಡ್ಡೆ, ಮೀನು, ಮಾಂಸ, ಹಾಲು. ವಿಟಮಿನ್ ಬಿ ಟು ಡೆಫಿಷಿಯನ್ಸಿಯಿಂದ ಚರ್ಮ ಬಿರುಕು ಕಾಯಿಲೆ ಬರುತ್ತದೆ. Vitamin B two rich foods ಮಾಂಸ, ಹಾಲು, ಮೊಟ್ಟೆ, ಹಸಿರು ತರಕಾರಿಗಳು. ವಿಟಮಿನ್ ಬಿ ತ್ರೀ ಡೆಫಿಷಿಯನ್ಸಿಯಿಂದ ಪೆಲೆಗ್ರಾ ಬರುತ್ತದೆ. Vitamin B three rich foods ಮಾಂಸ, ಹಾಲು, ಮೊಟ್ಟೆ, ದ್ವಿದಳ ಧಾನ್ಯ. ವಿಟಮಿನ್ ಬಿ ಸಿಕ್ಸ್ ಡೆಫಿಷಿಯನ್ಸಿಯಿಂದ ಚರ್ಮ ರೋಗ ಬರುತ್ತದೆ. ವಿಟಮಿನ್ ಬಿ ಸಿಕ್ಸ್ ರಿಚ್ ಆಗಿರುವಂತಹ ಫುಡ್ ಇಡಿಕಾಳುಗಳು, ಹಸಿರು ತರಕಾರಿಗಳು. ವಿಟಮಿನ್ ಬಿ ನೈನ್ ಡೆಫಿಷಿಯನ್ಸಿಯಿಂದ ಹಿಮೋಗ್ಲೋಬಿನ್ ಮಟ್ಟ ಕುಗ್ಗುತ್ತದೆ. ವಿಟಮಿನ್ ಬಿ ನೈನ್ ರಿಚ್ ಆಗಿರುವಂತಹ ಫುಡ್ ಹಸಿರು ತರಕಾರಿ, ಮೊಳಕೆ ಕಾಳುಗಳು, ಧಾನ್ಯಗಳು, ಮೊಟ್ಟೆ, ಪಿತ್ತಕೋಶ. ವಿಟಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿಯಿಂದ ರಕ್ತಹೀನತೆ ಬರುತ್ತದೆ. ವಿಟಮಿನ್ ಬಿ ಟ್ವೆಲ್ವ್ ರಿಚ್ ಆಗಿರುವಂತಹ ಫುಡ್ ಹಾಲು, ಹಾಲಿನ ಉತ್ಪನ್ನಗಳು, ಮಾಂಸ, ಮೊಟ್ಟೆ. ವಿಟಮಿನ್ ಸಿ ಡೆಫಿಷಿಯನ್ಸಿಯಿಂದ ಸ್ಕರ್ವಿ ರೋಗ ಬರುತ್ತದೆ. ವಿಟಮಿನ್ ಸಿ ರಿಚ್ ಆಗಿರುವಂತಹ ಫುಡ್ ಹಣ್ಣು, ಕಿತ್ತಳೆ, ಮೂಸಂಬಿ, ತೆರನ ಹಣ್ಣು. vitamin D ಡೆಫಿಷಿಯನ್ಸಿಯಿಂದ ರಿಕೆಟ್ಸ್ ರೋಗ ಬರುತ್ತದೆ. vitamin D ರಿಚ್ ಆಗಿರುವಂಥದ್ದು ಸೂರ್ಯನ ಬೆಳಕಿನಲ್ಲಿ. vitamin E deficiency ಯಿಂದ ಬಂಜೆತನ ಬರುತ್ತದೆ. ವಿಟಮಿನ್ ಇ ರಿಚ್ ಆಗಿರುವಂತಹ ಫುಡ್ ಕಾಳುಗಳು, ಸೊಪ್ಪು. ವಿಟಮಿನ್ ಕೆ ಡೆಫಿಷಿಯನ್ಸಿಯಿಂದ ರಕ್ತ ಹೆಪ್ಪುಗಟ್ಟುವಿಕೆ ಆಗುತ್ತದೆ. ವಿಟಮಿನ್ ಕೆ ರಿಚ್ ಫುಡ್ಸ್ ಅಕ್ಕಿ, ತೌಡು, ಏಕದಳ ಧಾನ್ಯ, ಸೊಪ್ಪು, ಹಾಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.